ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಗುರುವಾರ. ಈಗ ಒಂದು ಟೈಮ್ ಬಂದು ಎಷ್ಟಾಗಿದೆ ಈಗ? ಕರೆಕ್ಟಾಗಿ ಈಗ ಐದು ಗಂಟೆ. ಐದು ಗಂಟೆ ಈಗ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ತಾಯಿ ಚಾಮುಂಡೇಶ್ವರಿ ಹುಟ್ಟಿರೋ ದಿನ. ಎಲ್ಲರಿಗೂ ಆ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಹಾಗೆ ಇವಾಗ ಪೂಜೆ ಎಲ್ಲ ಆಯಿತು. ಸುಮಾರು ದಿನ ಆಗಿತ್ತು ಬೆಣ್ಣೆ ತಗೊಂಬಂದು. ಆ ಬೆಣ್ಣೆನ ಕರಗ್ಸೋಕ್ಕೆ ಟೈಮೇ ಇರಲಿಲ್ಲ ನನಗೆ. ಇವತ್ತು ಹೆಂಗೋ ಪೂರ್ತಿ ಎಲ್ಲ ಕೆಲಸ ಬೇಗನೆ ಮುಗೀತು, ಪೂಜೆನೂ ಆಯಿತು. ಹಾಗಾಗಿ ತುಪ್ಪನ ಕರಗಿಸ್ಬಿಡೋಣ ಅಂತ ಅಂದ್ಕೊಂಡು ಎತ್ತಿಟ್ಟಿದ್ದೀನಿ. ಸ್ವಲ್ಪ ಹಾಲಿನ ಕೆನೆನೂ ತೆಗೆದಿಟ್ಟಿದ್ದೆ, ಅದನ್ನು ಕೂಡ ಸ್ವಲ್ಪ ಅದರಲ್ಲಿ ಬೆಣ್ಣೆ ಎತ್ತೀನಿ. ಅಂದರೆ ಮಿಕ್ಸಿ ಜಾರ್ಗೆ ಹಾಕಿ ಬೆಣ್ಣೆ ಎತ್ತೀನಿ. ಹೆಂಗೆ ತೆಗೆಯೋದು ಏನು ಅಂತ ಅಂದ್ಬಿಟ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಇವತ್ತಿನ ನಮ್ಮ ವ್ಯೂವರ್ಸ್ ಒಬ್ಬರು ಹೇಳಿದರು ಹೊಸ್ಲಿಗೆ ರಂಗೋಲಿ ಹಾಕಿ ಅಂತ ಅಂದ್ಬಿಟ್ಟು. ಕಳೆದ ಸಲದ ವೀಡಿಯೋದಲ್ಲಿ ನಾನು ರಂಗೋಲಿ ಹಾಕಿರಲಿಲ್ಲ, ಹಾಗಾಗಿ ಹೇಳಿದ್ರು. ಅಂದರೆ ಪಾಲಿಷ್ ಮಾಡಿ ಒಂದಷ್ಟು ದಿನ ರಂಗೋಲಿ ಏನು ಹಾಕಬೇಡಿ ಅಂತ ನಂಗೆ ಹೇಳಿದರು. ಹಾಗಾಗಿ ಜಾಸ್ತಿ ನೀರಲ್ಲಿ ಒರೆಸಿದ್ರೆ ಅದು ಪಾಲಿಶೆಲ್ಲ ಹೋಗ್ಬಿಡುತ್ತೆ ಅಂತ, ಹಂಗಾಗಿ ನಾನು ರಂಗೋಲಿ ಹಾಕಿರಲಿಲ್ಲ. ನೋಡಿ ಸಿಸ್ಟರ್, ನೀವು ಹೇಳಿದ್ಮೇಲೆ ನಾನು ರಂಗೋಲಿನ ಹಾಕಿದ್ದೀನಿ. ಇವತ್ತು ನೋಡ್ಬೋದು, ಇವತ್ತು ಗುರುವಾರ ಈ ಥರ ಪೂಜೆನ ಮಾಡಿದ್ದೀನಿ. ಹಾಗೆ ಇವತ್ತು ಸೀತಾಫಲ ಇಟ್ಟಿದ್ದೀನಿ ರಾಯರಿಗೆ ನೈವೇದ್ಯಕ್ಕೆ. ಅದು ನಮ್ಮದೇ ಗಿಡದಲ್ಲಿ ಬಿಟ್ಟಿದ್ದಂಥ ಹಣ್ಣು. ಮತ್ತು ಇವತ್ತು ಫೋಟೋಗೆಲ್ಲ ಹಾಕಿರೋದು ನಮ್ಮ ಗಾರ್ಡನ್ ಗಿಡದ ಹೂವುಗಳನ್ನೇ. ಇವತ್ತು ಹೂ ತರಕ್ಕೆ ಹೋಗೋದಕ್ಕೆ ನನಗೆ ಟೈಮ್ ಸಾಕಾಗಲಿಲ್ಲ, ಹಾಗಾಗಿ ನಮ್ಮ ತೋಟದಲ್ಲೇ ಬಿಟ್ಟಿದ್ದಂಥ ಹೂಗಳನ್ನ ಇವತ್ತು ದೇವ್ರಿಗೆ ಹಾಕಿ ಪೂಜೆನ ಮಾಡಿದ್ದೀನಿ ಸ್ನೇಹಿತರೆ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಇವತ್ತಿನ ಪೂಜೆ ಹೆಂಗೆ ಮಾಡಿದ್ದೀನಿ ಏನು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತು ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ. ಬನ್ನಿ, ಈಗ ನಾನು ತಂದಿರುವಂಥ ಬೆಣ್ಣೆನ ಯಾವ ರೀತಿ ಕರಗಿಸಿ ತುಪ್ಪ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಜೊತೆಗೆ ತುಪ್ಪ ಮಾಡೋದಕ್ಕೆ ನಾನು ಏನೇನೆಲ್ಲ ಹಾಕ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಪ್ಲೀಸ್ ವಿಡಿಯೋನ ಎಂಡ್ ತನಕ ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಈಗ ನಾನು ಸ್ಟವ್ ಹಚ್ಬಿಟ್ಟು ಒಂದು ಪಾತ್ರೆನ ಇಟ್ಕೋತಾ ಇದ್ದೀನಿ. ಅಂದರೆ ಇಲ್ಲಿ ನಾನು ದಪ್ಪ ತಳ ಇರುವಂಥ ಒಂದು ಪಾತ್ರೆನ ಬಳಸ್ತಾ ಇದ್ದೀನಿ ತುಪ್ಪನ ಕಾಯಿಸ್ಕೊಳ್ಳೋದಕ್ಕೆ. ಯಾಕೆಂದರೆ ತಳ ದಪ್ಪ ಇದ್ದರೆ, ಮಂದ ಇದ್ದರೆ ಅದು ಕಂಟು ಹಿಡ್ಕೊಳ್ಳಲ್ಲ. ಅಂದರೆ ಅಡೀಲಿ ಎಲ್ಲನೂ ಸಿಯೋ ಥರ ಆಯ್ತದಲ್ವ, ಆ ಥರ ಆಗೋದಿಲ್ಲ. ಈ ಥರ ದಪ್ಪ ತಳ ಇರೋದ್ರಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ತುಪ್ಪ ಬೇಗನೆ ಕಾಯಿಸ್ಬೋದು.
ಬೇಗನೆ ಬೆಣ್ಣೆ ಕರಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮತ್ತು ನಾನಿಲ್ಲಿ ಇಂಡಸ್ ವ್ಯಾಲಿಯವ್ರ ಪಾತ್ರೆನ ಸುಮಾರು ಪಾತ್ರೆಗಳನ್ನ ತರಿಸ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿದೆ ಮಾತ್ರ. ಟೇಸ್ಟು ಅಷ್ಟೇ, ಮಾಮೂಲಿ ಪಾತ್ರೆಯಲ್ಲಿ ಮಾಡೋದಕ್ಕಿಂತನೂ ಈ ಪಾತ್ರೆಯಲ್ಲಿ ಮಾಡೋದಕ್ಕಿಂತನೂ ಡು ತುಂಬಾ ಡಿಫ್ರೆನ್ಸ್ ಇದೆ. ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಂಗಾಗಿ ನಾನು ಇವತ್ತು ಇಂಡಸ್ ವ್ಯಾಲಿಯವರ ಪಾತ್ರೆನೇ ತಗೊಂಡು ನಾನು ಬೆಣ್ಣೆನ ಕರಗಿಸ್ತಾ ಇರುವಂಥದ್ದು. ನಮ್ಮ ಮನೆಯಲ್ಲಿ ಮೂರು ಸೇರು ಬೆಣ್ಣೆ ತಗೊಂಡ್ರೆ ಒಂದು ತಿಂಗಳಿಗೂ ಸಾಕಾಗೋದಿಲ್ಲ. ಯಾಕೆ ಅಂತಂದರೆ ನಮ್ಮ ಮನೆಯವರು ದೋಸೆ, ಇಡ್ಲಿ, ಚಪಾತಿ ಎಲ್ಲದಕ್ಕೂ ತುಪ್ಪನ ಮನೇಲಿ ನಾವು ಬಳಸ್ತೀವಿ. ಹಂಗಾಗಿ ನಾವೇ ನಮ್ಮ ಮನೇಲಿ ಒಂದು ಒಂದೂವರೆ ತಿಂಗಳು ಬರುತ್ತೆ, ಒಂದು ತಿಂಗಳು ಒಂದೂವರೆ ತಿಂಗಳು ಅಷ್ಟೇ ಬರೋದು. ಮೂರು ಸೇರು ನಾಲ್ಕು ಸೇರು ತಂದು ಕರಗಿಸ್ಕೊತಾ ಇರ್ತೀನಿ ಸ್ನೇಹಿತರೆ. ಈಗ ಇಲ್ಲಿ ನೋಡ್ಬೋದು ಆಲ್ಮೋಸ್ಟ್ ಎಲ್ಲ ಕರಗಿದೆ, ಮೇಲೆ ನೊರೆ ಬರ್ತಿದೆ. ಅದು ಅದೇನಿದೆ ಅದು ಬೆಣ್ಣೆ ಒಳಗಡೆ, ಅಂದರೆ ಫ್ರಿಜ್ಜಲ್ಲಿ ಇಟ್ಟಿದ್ನಲ್ವ ನಾನು, ಅದು ಸ್ವಲ್ಪ ಮೇಲ್ಗಡೆ ನೊರೆ ನೊರೆ ಹಂಗೆ ಬರ್ ಬರ್ತಿದೆ ಅದು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ಮಾತ್ರ. ಈಗ ಅದಕ್ಕೆ ನಾನೊಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ತುಪ್ಪನ ಕಾಯಿಸೋದಕ್ಕೆ ಜಾಸ್ತಿ ಎಲ್ಲ ಏನು ಪದಾರ್ಥಗಳನ್ನ ಬಳಸ್ತಾ ಇಲ್ಲ. ಅರಿಶಿನ ಹಾಕ್ಬಿಟ್ಟು ಇವಾಗ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಅಂದರೆ ಅದು ಹಂಗೆ ಕುದಿ ಬರಬೇಕಾದ್ರೆ ಒಂದು ಸ್ವಲ್ಪ ಕೈ ಆಡ್ತಾ ಇರಬೇಕು ನಾವು. ಯಾಕೆ ಅಂತಂದರೆ ಅದು ಸುತ್ತ ಇರುವಂಥ ಅದು ನೊರೆ ನೊರೆ ಥರ ಇದೆಯಲ್ಲ, ಅದೆಲ್ಲ ಕರಗಬೇಕದು. ಕರಗೋ ಥರದಲ್ಲಿ ನಾವು ಕೈ ಆಡ್ತಾ ಇರಬೇಕು. ಒಂದು ಅದು ಎಲ್ಲ ಮಿಕ್ಸ್ ಆಗೋ ತನಕನೂ ನಾನು ಕೈ ಆಡ್ಬಿಟ್ಟು ಬಿಟ್ಟಿದ್ದೀನಿ. ಇಲ್ಲಿ ನೋಡ್ಬೋದು ಫುಲ್ ಕಲರ್ ಚೇಂಜ್ ಆಗ್ತಾಯಿದೆ, ಜೊತೆಗೆ ಚೆನ್ನಾಗಿ ಮರಳುತ್ತಿದೆ ತುಪ್ಪ. ಈಗ ನಾನು ಇದಕ್ಕೆ ಒಂದು ನಾಲ್ಕು ಕಾಳಷ್ಟು ಮೆಣಸು ಹಾಕ್ತಾಯಿದ್ದೀನಿ. ಅಂದರೆ ಕಾ ಕಪ್ಪುದು ಬ್ಲ್ಯಾಕ್ ಪೆಪ್ಪರ್ ಬರುತ್ತಲ್ಲ, ಆ ಕಾಳು ಮೆಣಸನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಖಾರ ಇದೆ, ಸ್ವಲ್ಪ ಅದು ಯಾಕೆ ಹಾಕಬೇಕು ಅಂದರೆ ಒಂದು ಸ್ವಲ್ಪ ತುಪ್ಪ ಒಡೆಯುತ್ತೆ ಅಂತ. ತುಪ್ಪ ಒಡೆದ್ರೆ ಮರಳು ಮರಳಾಗಿ ಚೆನ್ನಾಗಿ ಬರುತ್ತೆ. ಹಂಗಾಗಿ ನಾನು ಒಂದು ನಾಲ್ಕೇ ನಾಲ್ಕು ಕಾಳು ಮೆಣಸನ್ನು ಹಾಕ್ಬಿಟ್ಟು ಮೇಲೆ ಸ್ವಲ್ಪ ನೊರೆ ಹಂಗಿರುತ್ತಲ್ಲ ಅದನ್ನು ತೆಗಿತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ತುಪ್ಪನ ಈ ರೀತಿ ಕಾಯಿಸಿ ನೋಡಿ. ಹಿಂಗೆ ನೆಕ್ಸ್ಟ್ ಇಲ್ಲಿ ನೋಡಿ ತುಪ್ಪ ಕಾದಾಗಿದೆ, ಕಲರು ಚೇಂಜ್ ಆಗಿದೆ, ಇಲ್ಲಿ ನೋಡಬೇಕು. ಇದನ್ನು ನಾನು ನೆಕ್ಸ್ಟು ಸೋದಿಸಿ ಬಾಕ್ಸ್ಗೆ ಹಾಕಿ ಎತ್ತಿಡಬೇಕು. ಈಗ ಮೇಲೆ ಅದು ಏನು ನೊರೆ ಇರುತ್ತಲ್ಲ, ತುಪ್ಪ ಕಾದರೆ ಸಾಮಾನ್ಯವಾಗಿ ಹಂಗೆ ನೊರೆ ಬರುತ್ತೆ. ಹಾಗಾಗಿ ಅದನ್ನೆಲ್ಲ ತಳ್ಳಿ ನೋಡ್ತಾ ಇದ್ದೀನಿ ಆಗಿದೆಯೋ ಇಲ್ವೋ ಅಂತ. ಸಿಕ್ಕಾಬಟ್ಟೆ ಜೋರು ಮಳೆ ಬಂತಲ್ವ ಇವತ್ತು. ಸೊ ಒಂದೇ ಒಂದು ಸೀತಾಫಲ ಹಣ್ಣು ಹಣ್ಣಾಗಿದೆ, ಅದನ್ನು ಕಿತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮೇಲ್ಗಡೆ ಬಂದೆ. ಇಲ್ಲಿ ನೋಡಿ ಎಷ್ಟು ಮುಟ್ಟಿದ್ರೆ ಒಳಗೆ ಹೋಗ್ತಿದೆ.
ಫುಲ್ ಹಣ್ಣಾಗ್ಬಿಟ್ಟೈತೆ. ಮೊನ್ನೆನೇ ಅಮೂಲ್ಯ ಕಿತ್ಕೊಳ್ಳಿ ಕಿತ್ಕೊಳ್ಳಿ ಅಂತ ಇದ್ಲು, ನಾನು ಸ್ವಲ್ಪ ಇರು ಇನ್ನು ಸ್ವಲ್ಪ ಹಣ್ಣಾಗಲಿ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದೆ. ನೋಡಿ ಏನು ಸೈಜ್ ಇದೆ ಅಂತ, ಎಷ್ಟು ಚಿಕ್ಕ ಗಿಡ ನೋಡಿ. ಇಲ್ಲಾಂದರೆ ಇದು ನೂರು ನೂರೈವತ್ತು ಗ್ರಾಮ್ ಇದೆ ಹಣ್ಣು. ಸಿಹಿ ಅಂತೂ ಮಸ್ತು ಟೇಸ್ಟು. ಇದು ಇನ್ನೊಂದು ವಾರ ಬೇಕು, ವಾರ ಬೇಕು. ಎರಡು ಬಿಟ್ಟಿತ್ತು, ತೆಗ್ದಿದ್ದೀನಿ. ಮಲ್ಲಿಗೆ ಹೂ ಗಿಡದಲ್ಲೂ ಫುಲ್ ಮೊಗ್ಗುಗಳು. ಸೀಸನ್ ಅಲ್ಲ ಇದು, ಮಲ್ಲಿಗೆ ಸೀಸನ್ ಅಲ್ಲ, ಆದರೂ ಮೊಗ್ಗುಗಳು. ನೋಡಿ ಮಣ್ಣೆಲ್ಲ ಫುಲ್ ಆರ್ಬಿಟ್ಟೈತೆ ನೋಡಿ. ಆಪಲ್ ಬೇರಿ ಫುಲ್ಲು ಹೂಗಳಾಗ್ತಿದೆ. ಈಗ ದೊಡ್ಡದಕ್ಕೆ ಡ್ರಮ್ಗೆ ಹಾಕಿದ ಮೇಲೆ ಸ್ವಲ್ಪ ಫುಲ್ಲು ಚೆನ್ನಾಗಿ ಎಲ್ಲ ಬ್ರಾಂಚಸ್ಸು ಒಂದು ದೊಡ್ಡ ದೊಡ್ಡ ಬ್ರಾಂಚಸ್ಗಳು ಮುರಿದೋಗಿತ್ತು. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಈಗ ಮಾರಿರೋ ಮಣ್ಣಿಗೆ ಒಂಚೂರು ನೀರು ಹಾಕ್ತೀನಿ ತಡೀರಿ.
ಹೈ ಸಿಟ್ ಸಿಟ್ ಹೈ ಬಿಡಿ. ಸೆಕೆಂಡ್ ಕೊಡು, ಸೆಕೆಂಡ್ ಕೊಡ. ಹೈ ಬಿಡಿ, ಸೆಕೆಂಡ್ ಶೇಕ್ ಸೆಕೆಂಡ್ ಕೇಳಿದೆ. ಸೆಕೆಂಡ್ ಸೆಕೆಂಡ್ ಕೊಡು, ಸೆಕೆಂಡ್
ಬಾರಮ್ಮ.
ಸೆಕೆಂಡ್ ಕೊಡು, ಸೆಕೆಂಡ್ ನೋಡಮ್ಮ.
ಹ್ಞೂ
ಸೆಕೆಂಡ್ ಸೆಕೆಂಡ್ ಕೊಡ, ಸೆಕೆಂಡ್.
ಬಾ ಮುತ್ತಿಡ್ತೀನಿ ಅಂತ ಅವಳು.
ಸಂಗ್ಲೋ ಸಂಗ್ಲೋ ನಾಯಿ.
ಬಾಯ್ ಸ್ವೀಟಮ್ಮ, ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ನೀನು ಬರ್ತೀಯಾ? ನೀನು ಬರ್ತೀಯಾ? ಬರ್ತೀಯಾ? ಬಾ ಮತ್ತೆ ಹೋಗೋಣ ಬಾ. ಎದ್ದಾಳು, ಬಿಚ್ಕೊ ಬಿಚ್ಕೊ ಬಿಚ್ಕೊ.
ನೋಡಮ್ಮ ಇವಾಗ.
ಏ ಸುಮ್ಮನೆ ಇರು ಪ್ರೀತು.
I.
ಅಲ್ಲಿ ಚಿಕ್ಕಿ.
ಹ್ಞೂ ಹ್ಞೂ ಈಗ ದೇವಸ್ಥಾನದಲ್ಲಿ ಪೂಜೆ ಎಲ್ಲನೂ ಮುಗಿಸ್ಕೊಂಡು ಇಲ್ಲಿ ಹಿಂದೆ ದೇವಸ್ಥಾನದಿಂದ ಪ್ರಸಾದ ಕೊಡ್ತಾಯಿದ್ರು. ಅಲ್ಲಿ ಪ್ರಸಾದ ಇಸ್ಕೊಳ್ಳೋಣ ಅಂತ ಬಂದು ಪ್ರಸಾದ ಇಸ್ಕೊಂಡು ಈ ಕಡೆ ಕುತ್ಕೊಂಡು ಪ್ರಸಾದ ತಿಂತಾಯಿದ್ವಿ. ದೇವ್ರಿಗಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇವತ್ತು ತಾಯಿ ಹುಟ್ಟಿದ ದಿನ ಆಗಿರೋದ್ರಿಂದ ತುಂಬ ವಿಶೇಷವಾದಂಥ ಪೂಜೆಗಳನ್ನ ಮಾಡಿದರು. ಜೊತೆಗೆ ಯಾವುದೋ ಒಂದು ಮಗುದು ಹುಟ್ಟಿದ ದಿನ ಅಂತ ಹೇಳ್ಬಿಟ್ಟು ಇವತ್ತು ಅಲ್ಲಿ ಪ್ರಸಾದದ ಜೊತೆಗೆ ಲಾಡುನ ಹಂಚ್ತಾಯಿದ್ರು. ಎಲ್ಲನೂ ಸ್ವೀಟು ಮತ್ತು ಪ್ರಸಾದ ಎಲ್ಲನೂ ಇಸ್ಕೊಂಬಂದು ತಿಂದುಬಿಟ್ಟು ಈಗ ಮನೆಗೆ ಹೊರಡಬೇಕು ಸ್ನೇಹಿತರೆ. ನಾವು ಮನೇಲಿ ಸಿಗ್ತೀನಿ ಸ್ನೇಹಿತರೆ. ಇವಾಗ ದೇವಸ್ಥಾನದಿಂದ ಬಂದ್ವಿ, ಸಿಕ್ಕಾಪಟ್ಟೆ ರಶ್ ಇತ್ತು. ಬಂದು ರಾಯರಿಗೆ ನೈವೇದ್ಯಕ್ಕೆ ಇಟ್ಟಿದ್ದಿದ್ದು ನಮ್ಮದೇ ಗಿಡದ ಸೀತಾಫಲನ ತಿನ್ನೋಣ ಅಂದ್ಬಿಟ್ಟು ಎತ್ಕೊಂಡಿದ್ದೀನಿ. ಟೇಸ್ಟ್ ಹೆಂಗಿದೆ ಏನು ಅಂತ. ಆದರೆ ನಾನು ಫಸ್ಟೇ ಒಂದು ಹಣ್ಣು ತಿಂದಿದ್ದೀನಿ, ಸ್ವೀಟಾಗಿದೆ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.